ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Gowtham Kannadiga. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾವು ನಿನ್ನೆ ನೈಟೇ ಬಂದಿದ್ವಿ. ನಾವು ನಿನ್ನೆ ನೈಟೇ ಚಾಮರಾಜನಗರ ಫ್ರೆಂಡ್ ಅವರ ರೂಮಲ್ಲಿ ಉಳ್ಕೊಂಡು ಇವತ್ತು ಬೆಳಗ್ಗೆ ಹಿಮಾದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಮೊನ್ನೆ. ಸೊ ನೆನ್ನೆ ಎಲ್ಲ ಬಿಟ್ವಿ. ಸೊ ಇಲ್ಲಿ ಫ್ರೆಂಡ್ ರೂಮಲ್ಲೇ ಹಾಲ್ಟ್ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಆಲೇ ಸುಮಾರು ಜನ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ, ನಾನಿನ್ನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಹೋಗ್ತಾ ಇರೋದು ನಾನೊಂದು ಗಾಡಿ, ಅಲ್ಲೊಂದು ಗಾಡಿ ಹೋಗ್ತಾ ಇದೆ ಮುಂದೆ. ನೋಡೋಣ ಬನ್ನಿ. ಮತ್ತು ಕೆಲಸ ಕಾರ್ಯ ಎಲ್ಲ ಆರಾಮಾಗಿ ಹೋಗ್ತಾ ಇದೆ ಅನ್ಸುತ್ತೆ ಎಲ್ಲಾರ್ದು. ಎಲ್ಲರೂ ಚೆನ್ನಾಗಿರಬೇಕು. ನಿನ್ನೆ ಬೇರೆ ಇಂಡಿಪೆಂಡೆನ್ಸ್ ಡೇ, ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಅದ್ರ ಹಿಂದಿನ ರಕ್ಷಾಬಂಧನ. ನನಗೆ ರಾಖಿ ಕಟ್ಟಿದಂಥ ಎಲ್ಲ ಕಟ್ಟಿದ್ರು ಅಷ್ಟೇ, ಕಟ್ಟಿದ್ರು ಇದ್ದವರು ಅಷ್ಟೇ, ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ರಕ್ಷಾಬಂಧನದ ಶುಭಾಶಯಗಳು. ಅದು ಲೇಟಾಗಿ ಕೆಲವರು ಸಿಗೋಕ್ಕಾಗಲಿಲ್ಲ, ಆ ಎರಡು ದಿವಸ ಬೇರೆ ತುಂಬ ಮಳೆ ಬೇರೆ ಇತ್ತು, ಹೋಗೋಕ್ಕಾಗಿಲ್ಲ. ಸೊ ಕಟ್ಟಿರೋರಿಗೆಲ್ಲ ತುಂಬ thanks, ಅವರು ಚೆನ್ನಾಗಿರ್ಬೇಕು. ಬನ್ನಿ ಕೆಚ್ಕೊಂಡು ಹೋಗ್ಬಿಡೋಣ, ಏನು ಜಾಸ್ತಿ ಟೈಮ್ ಇಲ್ಲ. ಏಳು ಗಂಟೆಗೆ ಇರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಪ್ಲ್ಯಾನಿಗೆ ತಕ್ಕನಾಗೆ ಹೋಗೋಕ್ಕಾಗಿಲ್ಲ. ಟೈಮು ಹೋಗ್ತಾ ಇರುತ್ತೆ. ಹಂಗೆ ಗೇರ್ ಹಾಕ್ತೀವಿ ನಾವೆಲ್ಲ, ಹಂಗೆ ಗೇರ್ ಹಾಕ್ತೀವಿ ನಾವು, ಗೊತ್ತಲ್ಲ, ಆವಾಗಲೇ ಹಂಗೆ. ಇವಾಗ ಕೇಳಬೇಕಾ? ಈ ನೋಡಪ್ಪ, ನಿನ್ನೆ ಮೊನ್ನೆ ಎಲ್ಲ ಫುಲ್ ಜೋರು ಮಳೆ. ನಿನ್ನೆ ಓಡ್ಬೇಕಾದ್ರೆ ನಾವು ನಾಲ್ಕು ಗಂಟೆಗೆ ಓಡ್ತಾ ಇದ್ವಿ, ಆವಾಗ ಮಳೆ ಬರೋ ಥರ ಫುಲ್ಲು ಮೋಡ, ಹಂಗೆ ಒಂದು ಕಡೆ ಮಳೆ ಬರೋದು, ನೀರು ಕಮ್ಮಿ ಆಗೋದು. ನಾನು ಅಂದ್ಕೊಂಡೆ ಅಯ್ಯೋ ನಾ ಈ ಸಲಿನೂ ಕೊಡ್ತು ಕೆಲಸ ನಮಗೆ ಅಂತ ಅಂದ್ಕೊಂಡೆ. ಸದ್ಯ ಹೆಂಗೋ ದಾಟ್ಕೊ ಬಂದ್ಬಿಟ್ಟು. ನೆನ್ನೆ ಎಷ್ಟು ನಾವು ಬೆಂಗಳೂರು ನಾವು ಏರಿಯಾ ಬಿಟ್ಟಾಗಲೇ ಏಳು ಗಂಟೆ ಆಗಿತ್ತು. ಏಳು ಗಂಟೆ ಮನೆ ಇಲ್ಲಿ ಬಂದು ಸೇರಿದಾಗ ಒಂದು ಹತ್ತು ಹನ್ನೊಂದು ಗಂಟೆ ಹತ್ತತ್ರ ಆಗ್ಬಿಟ್ಟಿತ್ತು. ಆಮೇಲೆ ಬೆಳಗ್ಗೆಲ್ಲ ನಾಳೆ ಐದು ಗಂಟೆಗೆ ಎದ್ದು ಎಲ್ಲ ಕರ್ಕೊಂಡು ಹೋದರು ಯಾರು ತೋಟದ ಮನೆಗೆ. ತೋಟದ ಮನೆಗೆ ಹೋದರೆ ಸ್ನಾನ ಮಾಡೋಣ ಅಂತ ಎಲ್ಲ ಒಂದು ಇಬ್ಬರು ಮಾಡಿಲ್ಲ ಸ್ನಾನ, ಅಲ್ಕ ನನ್ನ ಮಕ್ಳು ಇಬ್ಬರು ಸ್ನಾನ ಮಾಡಿಲ್ಲ. ಎಲ್ಲಾರು ಆಮೇಲೆ ತಣ್ಣೀರೆಲ್ಲ ಸ್ನಾನ ಮಾಡ್ಕೊಂಡು ಶಿವ ಅನ್ಕೊ ಬಂದ್ವಿ. ನೋಡು ದಂಡಿಗ ಮುಂದೆ ಹೆಂಗೆ ಹೋಯ್ತಾನೆ, ಟೂ ಟ್ವೆಂಟಿ ದಂಡಿಗ ತಳಗಾಡಿಲಿ ನಕ್ಕನ್ ಎಲ್ಲೆಲ್ಲಿ ಎಳ್ಕೊಯ್ತಾರಪ್ಪ ಗಾಡಿಗಳು. ಅಲ್ಲಲ್ಲ
ಅಡಿ.
ಮಚ್ಚ ಯಾವಾಗ ಆಗ್ತದೆ? ಬರ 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 ಬರ. ಈ ಒಂದು ಇಪ್ಪತ್ತು ಸಲ ಬಿಚ್ಚಬೇಕು, ಒಂದು ಇಪ್ಪತ್ತು ಸಲ ಹಾಕ್ಬೇಕು. ಎಲ್ಲ ದಾದಾ ಫ್ಯಾನ್ಸ್ ನಾವೆಲ್ಲ, ದಾದಾ ಫ್ಯಾನ್ಸ್ ನಾವೆಲ್ಲ ಮಚ್ಚ. ಇನ್ನೂ ಒಂದು ಯಾವುದೋ ಚಿಕ್ಕ ಗಾಡಿ ಐತೆ, ಅದೊಂದು ಏಪ್ರಿಲೇ ಗಾಡಿ ಐತೆ. ಆ ಏಪ್ರಿಲೇ ಗಾಡಿಗೆ ಒಂದು ನಾಲ್ಕು ಸಲ ಪೆಟ್ರೋಲ್ ಹಾಕಿಸ್ಬೇಕು. ಒಂದು ನಾಲ್ಕು ಎಷ್ಟೋ ಮೂರು ಲೀಟ್ರ್ ಟ್ಯಾಂಕ್ ಅದು, ಐದು ಲೀಟ್ರ್ ಟ್ಯಾಂಕ್ ಅದು.
ಐದು ಲೀಟರ್ ಅನ್ಸುತ್ತೆ.
ನಂದು ಏಪ್ರಿಲೇ ಐತೆ.
ಇದು ಮೂರನೇ ಸಲ.
ಇದು ಮೂರನೇ ಸಲ ಫುಲ್ ಟ್ಯಾಂಕ್ ಮಾಡಿಸ್ತಾ ಇರೋದು. ಒಂದು ಇಪ್ಪತ್ತು ಸಲ ಮೂರು ಇಪ್ಪತ್ತು ಸಲ ಮಾಡಿಸ್ಬೇಕು. ಜಾಬಡಲೇ ಅಲ್ಲ, ಜಾಬಡ ಹಂಗೆ ಅಲ್ಲೆಲ್ಲ ಕಾಣಿಸ್ತಾ ಇರ್ಬೇಕಲ್ಲ, ಅಲ್ಲೆಲ್ಲ ಅಡ್ಡಾಡಿ ನನ್ನ ಮಕ್ಕಳೆಲ್ಲ ಕಾಣಿಸ್ತಾ ನೋಡ್ರಿ. ಅಲ್ಲೆಲ್ಲೋ ಎಲ್ಲ ಆಯ್ಕೊ ತಿನ್ನೋ ನನ್ನ ಮಕ್ಕಳು ಅವರೆಲ್ಲ, ಎಲ್ಲ ಆಯ್ಕೊ ತಿನ್ನೋ ನನ್ನ ಮಕ್ಕಳು. ನೆಟ್ವರ್ಕ್ ಸಿಗ್ತಾಯಿಲ್ಲ, ಹಿಂಗೆ ಹಿಂಗೆಲ್ಲ ಎತ್ಕೊಂಡು ಮಾಡ್ತವ್ರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಮಚ್ಚಾ,
ಯಾವುದಲ್ಲೇ ಒಂದು ಬಾಳಲೆ.
ಏಯ್ ಕಿತ್ತೇವ್ ನಾ ಹಿಂಗೆ ಗಾಡಿ ಬಿಸಾಕ ಮಿರರ್ನ.
ನೆಕ್ಸ್ಟು ಅದು ಸಿಂಗಲ್ ಹಿಂಗೆ ಎರಡೇ ಎರಡೇ ಎರಡು ಬೆಳ್ಳಲ್ಲಿ ಎಷ್ಟು ಇದು ಇರ್ತದಲ್ಲ
ಅದೇ ಸಾ
ಹೊಸ ಥರ,
ಗೊತ್ತಾಯ್ತು, ಅದೇ ಅದೇ ಫೋಲ್ಡೇಬಲ್ ಥರ ತಾನೆ, ವಿಂಗ್ಲೆಟ್ ಮಿರರ್.
ಹಾಂ ಆ ಥರದ್ದು ಹಾಕಿಸ್ಬಿಡ. ಇಲ್ಲ ಸೇಮ್ ಇದೆ, ಇದೇ ತಗ ಇದೇ ಪ್ಲೇಸ್.
ಜಾತ್ರೆ ಆಗ್ಬಿಡುತ್ತೆ.
ಇದು ನೋಡು ಹಿಂಸೆ ಕೊಡ್ತದೆ,
ನಿನ್ನ ಗಾಡಿಗೆ ಬಂದಿರೋದೇ ಆ ಥರ, ಅದು ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಲೂಸ್ ಆಗ್ಬಿಟ್ಟದ್ಲೆ.
ಗಮನ ಏನಪ್ಪ
ಅವನಿಗೆ ಕೊಡು ಅಂತ ಕೊಟ್ರೆ ನನಗೆ ಕೊಡ್ತಾ ಮತ್ತೆ ವಾಪಸ್ ರಘುದು
ಯಾರ್ದಿದು? ನಿಂದಲ್ವಾ? ನಿಂದ ಅನ್ಕೊಂಡೆ. ಅವರೆಲ್ಲ ಇಲ್ಲ ಮನ್ ನನ್ನ ಕೈಲಿ ಕೊಟ್ಟು ಹೇಳ್ತೀನಿ ಫೋನ್ ಮಾಡು ಅಂದ್ರೆ.
ಸ್ಪೆಕ್ಸ್ ಕೊಡು.
ಏ ಪವರ್ದಿದು
ಏ ಆ ಕಡೆ ಮಾತಾಡೋಕೆ ಏನು ಪವರೇ ಬೇಕಾಗಿಲ್ಲ. ಪವರ್ಗೆ ಪವರಾ, ಪವರ್ಗೆ ಪವರಾ.
ಪವರು ನಿನ್ಗೆ ಗೊತ್ತಾಗ್ತಿಲ್ಲ. ಓ
ಆನಾಗೈತೆ, ಕೆಟ್ಟ ಕೆಟ್ಟ ಮಾತಾಡ್ಬಾರ್ದು. ಆಮೇಲೆ ನಮಗೆ ಬಿಟ್ಟಿಲ್ಲ ಅಲ್ಲಿ. ಇದರಲ್ಲೂ ಪವರ್ ಕೊಡ್ತಾರಾ?
ನಾನು ಮಾಡ್ಸಿರೋದ ಪವರು.
ಎಲ್ಲ ಎಡಿಟ್ ಮಾಡ್ಕೊಂಡು ಸಾಯ್ತಾರೆ.
ಹ್ಞೂ ಕಣ, ಹ್ಞೂ ಹ್ಞೂ ಕಣ, ಏನೋ ತಳಪ್ಪ ಬೇಡ ಪವರು, ಕಣ್ಣು ಹಿಂಗೆ ಹೋಯ್ತು. ಆಮೇಲೆ
ಪವರ್ ಒಂದೇ, ಪವರ್
ಪವರ್ ಇರೋದು ಬಾಡಿಗೆ, ಕಣ್ಣಿಗಲ್ಲ. ಕಣ್ಣಿಗೆ ಬೇರೆ ಥರ ಎಲ್ಲ ಪವರ್ ಬರ್ತವೆ.
ಪವರ್ ಎಲ್ಲ ಕಡೆ ಇರುತ್ತೆ,
ಅದು ನಮಗೆ ಭಗವಂತ ಬೇರೆ ಬೇರೆ ಕಡೆ ಪವರ್ ಕೊಟ್ಟಿದ್ದಾನೆ.
ಬಾಡಿಗೆ ಇದ್ಮೇಲೆ.
ಏನಂತೆ ಮಚ್ಚ, ಅದಾಯ್ತಲ್ವಾ?
ಆಗಿದೆ ಆಗಿದೆ.
ಆಮೇಲೆ ಈಗ ನೀವು ನೋಡ್ತಿದ್ದಂಗೆ ವೀಡಿಯೋಗಳೆಲ್ಲ ನೀಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಮಾಡ್ತಾಯಿದ್ದೀನಿ.
ಎಷ್ಟೈತೆ ಎಡಿಟ್ ಹಾಕೋದು ಬಿದ್ದವ್ರೆ.
ಸೊ ವೀಡಿಯೋಗಳು ನಿಮಗೆಲ್ಲ ತುಂಬ ಇಷ್ಟ ಆಗಿ ಆಗಿ ತೊಂಬತ್ತು ಇದ್ದಿದ್ದು ಜನ, ತೊಂಬತ್ತೇಳು ಇದ್ದಿದ್ದ ಜನ ಈಗ ನೂರ ಇಪ್ಪತ್ನಾಲ್ಕು, ನೂರ ಇಪ್ಪತ್ತೈದು ಹತ್ತತ್ರ ಬಂದಿದ್ದೀರಾ. ಅದಕ್ಕೆಲ್ಲ ರೀಸನ್ ನೀವೇ. ಸೊ ವೀಡಿಯೋ ಇಷ್ಟ ಆಗ್ತಿದೆ ಅನ್ಕೋತೀನಿ. ಶಾರ್ಟ್ಸ್ ಎಲ್ಲ ಮೇ ಮಾಡಾಕ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಬೇರೆ ಥರ ಕಂಟೆಂಟ್ ಮಾಡೋಣ, ಇನ್ನೂ ಈ ಐಡಿಯಾಗಳು ಬೇಜಾನಿದೆ. ಸೊ ಕೊಡೋಣ, ಬೇರೆ ಬೇರೆ ಥರ ಮಾಡೋಣ ಅಂತಿದ್ದೀನಿ. ಸೊ ಏನೋ ಜುಗಾಡ್ ಕೆಲಸ ಮಾಡೋಣ. ಸೊ ಹೀಗೆ ನೀವೆಲ್ಲರೂ ನಮ್ಮ ಚಾನಲ್ನ ನೋಡ್ತಾಯಿರಿ. ಏನಾರ ಚಿಕ್ಕ ಪುಟ್ಟ ತಪ್ಪಿದ್ದಲ್ಲಿ ಕಮೆಂಟ್ನಲ್ಲಿ ಹೇಳಿ. ಇನ್ನು ಕಮೆಂಟಲ್ಲಿ ನೀವು ಕೆಲವರು ಡ್ಯಾಶ್ ನನ್ನ ಮಕ್ಕಳು ಮಿಂಡ್ರಿ ಅಂತ ಹಾಕೋರು, ಆಮೇಲೆ ಎಲ್ಲೋ ನಂಗೆ ಗಾಡಿ ಬಂದಿಲ್ಲ ಅನ್ನೋರು, ನಿನ್ನ ಬಗ್ಗೆನೇ ಕಣೋ ಹಾಕೋರು ಅಲ್ದೆಲ್ಲ ಇರ್ತಾರೆ, ಎಲ್ಲ ಇರ್ತಾರೆ. ಹಂಗೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಏನು ಸಜೆಷನ್ ಕೊಡಬೇಕು? ನಾಲ್ಕೊಂದು ಜಾತ್ರೆಗಳ ಥರ ಕೊಟ್ಬಿಟ್ರೆ ನಾ ಇನ್ನೇನಿಲ್ಲ, ಸೀ ಸೀದಾ ಮನೆ ಲೊಕೇಶನ್ ಹಾಕೋ ಬಂದು ಹೊಡಿತೀನಿ ಮಕ್ಳಿಗೆ, ಗೊತ್ತಲ್ಲ. ಏನಂತ ಚರಣ ವೀಡಿಯೋ ರನ್ನಿಂಗಲ್ಲ ಐತೆ, ಏನೋ ಹೇಳ್ತೀಯ ಬಾ ನೋಡು.
ಇವ್ರದ್ದೊಂದು ಸಾವಾಸನ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ಇವಾಗ ಹೋಯ್ತಾ ಇದ್ದೀವಿ. ಎಷ್ಟಪ್ಪ ಇವಾಗ ಟೈಮು? ಏಳು ನಲ್ವತ್ತು. ಬೀಜ ಅಲ್ಲ.
ಬೀಜ ಇದು ಗಟ್ಟಿ ಇದೆಯಲ್ಲ.
ಇರ್ಲೇ ನೀವ್ಲೇ ಏ ಏನೋ ಅಂದ ಗೊತ್ತಾಗಿಲ್ಲ, ಸುಮ್ಮನೆ ನಕ್ಬಿಟ್ಟೆ. ಹೇಗೆ ಜೋಕು? ಅಲ್ಲಿ ಪಾಪ ಅಲ್ಲಿ ಪಾಸ್ ಆಗ್ತಾ ಇರ್ಬೇಕಾದ್ರೆ ಒಂದು ಕೆಲವರು ಸ್ಕೂಲ್ ಹೆಣ್ಮಕ್ಳು ಗ್ಯಾಂಗ್ ಒಂದಿತ್ತು. ಪ ಅಲ್ಲೊಂದ್ಸಲ ಎಲ್ಲ ಹಂಗೆ ಅಂತ ಕಿರ್ಚಿದ್ರು, ಅದೊಂಥರ ಖುಷಿ ಆಯಿತು. ವಿಡಿಯೋ ರೆಕಾರ್ಡ್ ಮಾಡಿರಲಿಲ್ಲ, ಆನ್ ಆಗಿರಲಿಲ್ಲ. ಇನ್ನೊಂದು ಮುಂದೆ ಸ್ಕೂಲ್ ಮಕ್ಕಳು ಗ್ಯಾಂಗ್ ಇತ್ತು, ಅವರು ಅಷ್ಟೇ ಆ ಥರ ಮಕ್ಳಿಗೆಲ್ಲ ತುಂಬ, ಹೆಣ್ಮಕ್ಳಿಗೂ ತುಂಬ ಹೆವಿ ಬೈಕ್ ಬಗ್ಗೆ, ಕಾರ್ಗಳ ಬಗ್ಗೆ ತುಂಬ ಕ್ರೇಜ್ಗಳಿರುತ್ತೆ. ಅದರಲ್ಲೂ ಗಂಡು ಮಕ್ಳಿಗೊಂದು ಹೆವಿ ಇರುತ್ತೆ. ಈ ಥರ ಎಲ್ಲ ನಾವು ನೋಡಿದಾಗ ನಮಗೊಂಥರ ಏನೋ ಖುಷಿ ಆಗ್ಬಿಡುತ್ತೆ, ಪರವಾಗಿಲ್ಲ ಕಣಯ್ಯ ಅಂತ. ಆಲಟ್ಟು ಟೈಮ್ ಆಯ್ತು, ಎಲ್ಲ ಹೋಗ್ತಾ ಇರ್ತಾರೆ ನೋಡಿ, ಹಂಗೆಲ್ಲ ಕೂತಿರ್ತಾರೆ ಮಕ್ಕಳು. ಜನ ನೋಡಿ ಈ ಕಡೆ ಎಲ್ಲ ಫುಲ್ಲು ಹಿಮ್ಮತ್ ಗೋಪಾಲ ಸ್ವಾಮಿ ಬೆಟ್ಟ ಅಲ್ವಾ, ಫುಲ್ ಹಿಮಾನೇ ಇರುತ್ತೆ ಇಲ್ಲೆಲ್ಲ. ನಾನು ಹೇಳ್ತಾ ಇರೋದಷ್ಟೇ. ವ್ಯೂ ಪಾಯಿಂಟ್ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಫುಲ್ ಹಿಮ ಆ ಕಡೆ ಎಲ್ಲ ಸ್ಪಾಟ್ ಚೆನ್ನಾಗೈತೆ ನೋಡಿ. ಆ ಕಡೆ ಆದರೂ ಏನೂ ಇಲ್ಲ, ಆ ಕಡೆ ಎಲ್ಲ ಫುಲ್ ಬಿಸಿಲು ಐತೆ. ಈ ಕಡೆ ಫುಲ್ಲು ಬಿಸಿಲು ಇಲ್ಲ, ಎಂಥದ್ದು ಇಲ್ಲ, ಫುಲ್ಲು ಅಂತ ಈ ಬಿಸಿಲು ಈ ಕಡೆಗಿದೆ, ಈ ಕಡೆ ಎಲ್ಲ ಫುಲ್ ಮೋಡ ಇದೆ ಮುಂದಕ್ಕೆ ನೋಡಿ. ಆ ಕಡೆ ಎಲ್ಲ ಫುಲ್ ಬೆಟ್ಟದ ಮೇಲೆ ಇದೆ, ಇಲ್ಲ ಅಲ್ಲೂ ಇದು ಅಷ್ಟೇ, ಬೆಟ್ಟದ ಮೇಲೆ ಫುಲ್ ಹಿಮ ಇದೆ ಆ ಕಡೆ. ಇದೇನೋ ಗೊತ್ತಿಲ್ಲ, ಫಾರೆಸ್ಟು ಆ ಕಡೆ ಒಳಗಡೆ ಫಾರೆಸ್ಟು. ಇಲ್ಲೂ ಅಷ್ಟೇ ನಾಲ್ಕು ಗಂಟೆ ಲಾಸ್ಟು ಟೈಮಿಂಗ್. ಇಲ್ಲಿ ಚೈನು ಏನೋ ನನಗೆ ಕೆಲಸ ಕೊಡ್ತೈತೆ ಮೈಂಡಾಗೆ, ಟಚ್ ಆಗ್ತಾ ಇದೆ ಎಲ್ಲ ಒಂದ್ ಕಡೆ ನೋಡಿ. ಏನು ಸಾಗದ ಇದೆಲ್ಲ. ಎವನ್ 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 ಎಲ್ಲ ಫುಲ್ ಗಾಡಿ ಏನು ಫುಲ್ ಸಾಕಾದ ಇದೆ. ಆ ಕಡೆ ಎಲ್ಲ ಫುಲ್ ಇದೆ, ಬೆಟ್ಟ ಐತೆ ಅಲ್ಲಿ, ಅಲ್ಲೂ ಚೆನ್ನಾಗಿದೆ ಪಾಯಿಂಟು. ಎಲ್ಲ ಫುಲ್ ಹಂಗೆ ಸ್ಟ್ರೈಟ್ ಹಂಗೆ ಸೀದಾ ಎವನ್ಗೆ ಹೋದಂಗೆ ಹೋಗೋ ಥರ ದಾರಿ ಇದೆ. ಈ ಕಡೆ ಎಲ್ಲ ಫುಲ್ ಸೂರ್ಯಕಾಂತಿ, ಅಲ್ಲಿ ಸೂರ್ಯಕಾಂತಿ ಹೂವು, ಆಮೇಲೆ ಇಲ್ಲಿ ಇದ್ರದ್ದು ಹೂವು, ಚೆಂಡು ಹೂವು. ಈ ಕಡೆ ಚೆಂಡು ಹೂವನೂ ಜಾಸ್ತಿ ಬೆಳೀತಾರೆ ಜಾ ಇಲ್ಲಿ ಹೇಳ್ಬೇಕಂದ್ರೆ ಎಲ್ಲ ಫುಲ್ಲು ಮಧ್ಯ ಇರೋದೆಲ್ಲ ಫುಲ್ಲು ಸೂರ್ಯಕಾಂತಿ ಹೂವು. ಡಾಲಿ ಧನಂಜಯ ಅವ್ರ ಹಾಡು ನೆನಪಾಗ್ತದೆ.
ಆಮೇಲೆ ಇನ್ನೊಂದು ಕರೆಕ್ಟ್ ಹೇಳೋದೇ ಮರ್ತ್ಬಿಟ್ಟೆ ಯಪ್ಪ, ಹಿಮಾದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋದೊಬ್ರದ್ದು ಇಷ್ಟವಾಗಿತ್ತು. ನನ್ನ ಜೊತೆ ಬರೋಕ್ಕೆ ಪಾಪ ಸುಮಾರು ಸಲ ಪ್ಲ್ಯಾನ್ ಮಾಡಿದರು. ಆಗ ಎಲ್ಲ ಕ ಫಾರೆಸ್ಟು ಎಲ್ಲ ವೈರಿಂಗ್ ಹಾಕಿದ್ದಾರೆ. ಆವಾಗ ಇಷ್ಟ ಆಗಿತ್ತು. ಅವರು ಇದ್ದಾಗ ಹೋಗೋಣ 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 ಅಂತ ಇದು ಮಾಡ್ತಾಯಿದ್ವಿ. ಇವತ್ತಿನವರೆಗೂ ಅವ್ರ ಜೊತೆ ಹೋಗೋಕ್ಕಾಗಿಲ್ಲ. ಅಟ್ಲೀಸ್ಟ್ ಹೋಗೋಕ್ಕಂತೂ ಆಗಲಿಲ್ಲ, ಹೋಗೋಕ್ಕಂತೂ ನೀವು ಬಂದಿರಲಿಲ್ಲ. ಈಗ ಒಬ್ಬನೇ ಹೋಗ್ತಾ ಇದ್ದೀನಿ. ಈ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ, ಅಟ್ಲೀಸ್ಟ್ ನಾನು ಒಬ್ಬನೇ ಆದರೂ ಹೋಗಿದ್ದೀನಿ ಅಂತ. ನೋಡೋರು ಯಾರು ನೋಡಬೇಕು, ಯಾರಿಗೆ ಹೇಳ್ತಾ ಇದ್ದೀನೋ ಅವ್ರಿಗೆ ಗೊತ್ತಾಗಿರುತ್ತೆ. ಇದು ನೆಗೆಟಿವ್ ಹೇಳ್ತಿಲ್ಲ, ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಹೋಗ್ತಾ ಇದ್ದೀನಿ. ಎಲ್ಲ ಫುಲ್ ವೈರಿಂಗ್ ಹಾಕಿದ್ದಾರೆ, ಎಲ್ಲ ಸೋಲಾರ್ದು, ಸೋಲಾರ್ದೆಲ್ಲ ಲೈಟಿಂಗ್ ಎಲ್ಲ, ಕರೆಂಟ್ ಅಂದರೆ ಜಾಸ್ತಿ ಇದು ಎಲ್ಲ ಜಾಸ್ತಿ ಫಾರೆಸ್ಟ್, ಇದು ಫುಲ್ ಫಾರೆಸ್ಟ್. ಈ ಕಡೆ ಮೇಲೆಲ್ಲ ಫುಲ್ ಫಾರೆಸ್ಟ್ ಇರೋದಲ್ವಾ, ಸೊ ಪ್ರಾಣಿಗಳು ಜಾಸ್ತಿ ಬರೋದು, ಜಾಸ್ತಿ ಬರೋದು. ಓ ಅಣ್ಣ, ಹುಲಿ ಅಣ್ಣ, ಹೋಗೋಣ. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದೆ, ಹೋಗೋಣ. ನಾನು ಅದೇ ಬಸ್ಸಲ್ಲಿ ಬರ್ತಾಯಿದ್ದೆ. ಈ ಕಡೆ ಪೂರ್ತಿ ಜಾಸ್ತಿ ಸೇರೋದೇ ಹುಲಿ, ಚಿರತೆ ಅವೆಲ್ಲ ಬರ್ತಾ ಇರ್ತಂತೆ ಜಾಸ್ತಿ ಈ ಕಡೆ. ಅದಕ್ಕೆ ನಾಲ್ ಐದು ಎಷ್ಟು ಲಾಸ್ಟ್ ಮೇಲೆ ದರ್ಶನ ಎಷ್ಟು ಗಂಟೆ ಲಾಸ್ಟು ಅಂದರೆ ನಾನು ಕೇಳಿರೋ ಹಂಗೆ ನಾಲ್ಕೂವರೆ ಐದುವರೆ ಒಟ್ಟಲ್ಲಿ ನಾಲ್ಕೂವರೆಗೆಲ್ಲ ಕ್ಲೋಸಿಂಗಾ ಎಷ್ಟು ಒಟ್ಟು ಆರು ಗಂಟೆಗೆಲ್ಲ ಕೆಳಗೆ ಬಂದ್ಬಿಡ್ಬೇಕು ಅಂತ ಹೇಳ್ತಾರೆ. ಆ ಥರ ಕೇಳಿರೋ, ಆ ಥರ ನಾನು ಕೇಳಿದ್ದೀನಿ ಅಷ್ಟೇ. ಅಷ್ಟರೊಳಗೆಲ್ಲ ಬಂದ್ಬಿಡ್ಬೇಕು ಕೆಳಗಡೆ ಅಂತ. ಎಲ್ಲ ಫುಲ್ಲು ಸೂರ್ಯಕಾಂತಿ ಹೂವು ಎಲ್ಲ ಇದೆ ಇರೋದು ಅಪ್ಪ. ಇಲ್ಲೂ ಅಷ್ಟೇ, ನಮಗೇನೋ ಮಸ್ತ್ ಹುಡು ಹುಡುಗರು ನೋಡುಗರು ಮೇಲೆ ಹೆಂಗೆ ಕಾಣಿಸ್ತೈತೆ, ಹೆಂಗಿದೆ, ಯಾವ ಥರ ಮೈಗಳೆಲ್ಲ ನೀರು ಬತ್ತೈತೆ, ಒಂಥರ ಕೋಲ್ಡ್ ಆದಂಗೆ ಆಗೋಯ್ತು ಮೈಯೆಲ್ಲ, ಒಂಥರ ಎಲ್ಲ ಫುಲ್ ಒಂಥರ ಇದಾಗ್ಬಿಡೈತೆ. ಏಯ್ ಫೋನ್ ಇಸ್ಕೊಳಂಗಿಲ್ಲ ತಾನೇ ಲವ್ ಗುರು, ಲವ್ ಫೋನ್ ಇಸ್ಕೊಂಡು ನೋಡಲ್ಲ ಅವ್ರು ಹೇಳಿಲ್ವಾ ಅಲ್ಲಿ?
ಅಲ್ಲಿ ಹೇಳಿಲ್ವಾ ಫೋನ್ ಯೂಸ್ ಮಾಡಂಗಿಲ್ಲ ಅಂತ.
ಇವಾಗ ಕಾಣಿಸ್ತೈತೆ ನೋಡಿ ಈ ಕಡೆ.
ಏ ಎಂತೆಂತ ಪ್ರಾಣಿಗಳು ಮೂಳೆಗಳು
ಡೈನೋಸರ್ಸ್ ಎಲ್ಲ ಇರ್ತದೆ.
ಸೊ ಹಂಗು ಹಂಗು ಮೇಲೆಲ್ಲ ಮುಗಿಸ್ಕೊ ಬಂದ್ವಿ. ರಘು ಮಚ್ಚ ಎಲ್ಲ ಇದ್ದೀವಿ. ಒಂದು ಒಂದು ಕಿಲೋಮೀಟ್ರ್ ಗಂಟೆ ಆಯ್ತಾ ಇದು ಲೈನು?
ತೊಂಬತ್ತೊಂಬತ್ತು.
ಒಂದು ಕಿಲೋಮೀಟ್ರ್ ಗಂಟೆ ಫುಲ್ ಅಲ್ಲಿಂದ ಎಂಟ್ರಿ, ಇಲ್ಲಿಂದ ಫುಲ್ ಲಾಸ್ಟ್ ಗಂಟೆ ಐತಿ. ಇನ್ನೂ ಬೇಜಾನ್ ಜನ ಬೇರೆ ಬರ್ತಾವ್ರೆ. ಮೇಲೆಲ್ಲ ಫುಲ್ಲು ಹಂಗೆ ಬಡ್ದಾಗ್ತಿತ್ತು ನಮ್ಮನ್ನೆಲ್ಲ ಚಳಿ. ಓಹೋ ಹೋ ಹೋ, ಏ ಪಾಟಿ ಜನ. ನನ್ನ ಅಕ್ಕನೇನೋ ಶೈಲಿ ಬರ್ತಾನೆ. ಅಯ್ಯೋ ಯಬ್ಬ, ನಾನು ನೋಡಿಲ್ಲ ಮಚ್ಚ, ಇಲ್ಲಿ ಹಾಕೋಣ ಅಂತ ಮಾಡಿದೆ.
ಪಟಾಕಿ ಹೊಡಿ, ಪಟಾಕಿ ಹೊಡಿ ಇದ್ರಲ್ಲಿ.
ಇಲ್ಲಿ ಜಾಸ್ತಿ ಬರುತ್ತೆ, ಬೇಡ.
ಏ ಪಟಾಕಿ ಹೊಡಿಯೋದು ಗೊತ್ತು ತಾನೆ?
ಹೊಡೆಯೋದು ಗೊತ್ತು, ಪೊಲೀಸ ಬಂದು
ಬೆಂಗಳೂರಲ್ಲೇ
ಇಲ್ಲ ಕಣಪ್ಪ. ಇಲ್ಲ ಹಾಕ್ಬಿಡ್ತೀನಿ ಗಾಡಿ, ಹಾಕಂಬರಲ್ಲೇ.
ಎರಡು ಹಾಕಲ್ಲಿ ರನ್ನಿಂಗ್ ಅಲ್ಲಿ.
ನೀರು ಚೆನ್ನಾಗಿ ತುಂಬಿದೆ ನೋಡಿ, ಫುಲ್ಲು ಫುಲ್ ತುಂಬ ಹೋಗ್ಬಿಟ್ಟಿದೆ ಆ ಕಡೆಯಿಂದ ಈ ಮೂಲೆ ಗಂಟ. ಎಲ್ಲ ಕಬ್ಬು ಕಬ್ಬು ಹಾಕಿರೋದು ಇಲ್ಲ, ಅಲ್ಲಿಂದ ಫುಲ್ ಲಾಸ್ಟ್ ಗಂಟ ಫುಲ್ ಕಬ್ಬೇ ಇದೆ ಈ ಕಡೆ. ಹಾಂ, ಊಟ ಮಾಡ್ದಾ? ಏನು ಊಟ ಮಾಡಿದೆ? ಏನು ಊಟ ಮಾಡಿದೆ? ಊಟ ಏನು ಮಾಡಿದೆ? ಊಟ ಏನು ಮಾಡಿದೆ? ಏನು ಮಾಡಿದೆ? ಚಿಕನ್ನಾ? ಚಿಕನ್ನಾ? ಬಾಯ್ ಬಾಯ್. ಅಲ್ಲಿಂದ ಬಂದ್ವಿ ಬಿ ಆರ್ ಎಲ್ಸ್ ಫಾಸ್ಟ್ ರೋಡಿಂದ. ಅಲ್ಲಿ ಬಿಡಲೇ ಇಲ್ಲ, ಇದೆ ಜಾಗ ಕ್ಲೋಸ್. ಅಯ್ಯೋ ನಮ್ಮನೇನೋ ಬಿತ್ತು, ಕ್ಲೋಸ್ ಮಾಡಿದ್ರಂತೆ ಮೂರು ದಿವಸ ಇಂಥ ಮೂರು ದಿನ ಮುಂಚೆ ಕ್ಲೋಸ್ ಮಾಡಿದ್ರಂತೆ. ಏನೋ ಮಧ್ಯಾಹ್ನ ಏನೋ ರೆಡಿ ಮಾಡ್ತಾರಂತೆ ರೋಡೇನೋ ಗೊತ್ತಿಲ್ಲ ಸರಿಯಾಗಿ. ನೋಡೋಣ ನೆಕ್ಸ್ಟು ಇದೆಲ್ಲ ಬೇರೆ ಕಡೆ ಇದೆ ಅಂತೆ, ಬನ್ನಿ ಅಲ್ಲಿ ಹೋಗಿ ನೋಡ್ಕೊ ಬರೋಣ ಅಷ್ಟೇ. ಎಲ್ಲ ಫುಲ್ ಫಾರೆಸ್ಟು, ಇದೆಲ್ಲ ಫಾರೆಸ್ಟ್, ಎಲ್ಲ ಫುಲ್ ಆನೆಗಳೆಲ್ಲ ಇಲ್ಲಿ ಗಂಟೆಲ್ಲ ಬರುತ್ತಂತೆ, ಚಿರತೆ ಎಲ್ಲ ಬಂದಿದೆ ಅಂತಪ್ಪ ಈ ಕಡೆ ಎಲ್ಲ. ಇದ್ರೊಳಗಡೆ ಲಾಸ್ಟ್ ಫಾರೆಸ್ಟು, ಚಿರತೆಗಳೆಲ್ಲ ಬಂದಿದೆಯಂತೆ ಈ ಕಡೆ ಎಲ್ಲ. ಪಾಪ ಎಲ್ಲ ನೀರು ಕುಡಿಯೋಕೆ ಅನುಕೂಲ ಐತೆ, ಪರವಾಗಿಲ್ಲ, ಚೆನ್ನಾಗೈತೆ ಅನುಕೂಲ ಪಕ್ಷಿ ಪ್ರಾಣಿಗಳಿಗೆಲ್ಲ. School Jawahar P M Shri school Jawahar Navodaya Vidyalaya ಎಲ್ಲ ಫುಲ್, ಇದೆಲ್ಲ ಒಳಗಡೆ ಫುಲ್ ಫಾರೆಸ್ಟೇ. ಏನೇನು ಕ ಅಟ್ಲೀಸ್ಟ್ ನಾವು ಇನ್ನೇನಾರು ನೋಡ್ಬೋದಾ ಇಲ್ಲಿ? ಏನೂ ಇಲ್ಲ, ಬರೀ ಒತ್ತಾ ಒಂದಷ್ಟು ದೊಡ್ಡ ದೊಡ್ಡ ಮರ, ಆ ಕಡೆ ಎಲ್ಲ ಫುಲ್ ಫಾರೆಸ್ಟು. ಅಲ್ಲಿ ಗಂಟ ಹಾಕಿದ್ದಾರೆ ಕ್ಯಾ ಅಲ್ಲೇನೋ ಇದು ಇದೆ, ಅಲ್ಲಿ ಏನದು ಚಿಕ್ಕ ಬೇಸ್ ಥರ ಎಲ್ಲ ಹಾಕಿದ್ದಾರೆ. ಇಲ್ಲಿ ಡೋರ್ ಇದೆ, ಅವ್ರ ಎಸ್ಟೇಟ್ ಥರ ಇದೆ. ಇಲ್ಲೆಲ್ಲ ಮಾಮೂಲಿ ಬೆಳೆಗಳು ಹಾಕಿದ್ದಾರೆ, ಅದರ ಏನು ಹಾಕಿದ್ದಾರೆ ಅಷ್ಟೇ. ಬನ್ನಿ, ಎಲ್ಲ ಭಾಷೆ ಹೇಳಿದ್ರು.
Head for the hills for nothing.